ಬ್ರಾಹ್ಮಣರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡೋದೇ ಆಗಿತ್ತು ಅಂತಂದರೆ, ಇಡೀ ಕರ್ನಾಟಕ ಅಲ್ಲದೆ ಇಡೀ ದೇಶದಾದ್ಯಂತ ನಾವು ನಮ್ಮನ್ನು ನಾವು ಗಮನಿಸಿದ್ದೆ ಆದರೆ, ಅಲ್ಪಸಂಖ್ಯಾತರು ಅಂತ ಅನಿಸ್ಕೊಂಡವ್ರಿಗಿಂತಲೂ ಅಲ್ಪರಾಗಿ ಉಳಿದಂಥವ್ರು ನಮ್ಮ ದೇಶದಲ್ಲಿ ನಾವು ಬ್ರಾಹ್ಮಣರು ಮಾತ್ರನೇ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಯಾರಲ್ಲಿಯೂ ಇವತ್ತಿನವರೆಗೂ ಒಂಚೂರು ಕೂಡ ಕೈ ಚಾಚದೇನೆ ನಮ್ಮಷ್ಟಕ್ಕೆ ನಾವು ಆತ್ಮಾಭಿಮಾನದ ಬದುಕನ್ನು ಬದುಕ್ತಾ ಇರೋದು ಇವತ್ತು ಎಲ್ಲರ ಕಣ್ಣಿಗೆ, ಎಲ್ಲರ ಹೊಟ್ಟೆ ಉರಿಗೆ ಕಾರಣ ಆಗಿದೆ ಅಂತಂದರೆ ಇದರಲ್ಲಿ ಏನೂ ಸಂಶಯ ಇಲ್ಲ. ಆದರೂ ಕೂಡ ನಮಗೆ ನಮ್ಮದೇ ಆದಂಥ ಕೆಲವೊಂದು ಸಮಸ್ಯೆಗಳಿದ್ ಇರೋದರಿಂದ ಆ ಸಮಸ್ಯೆಗಳನ್ನು ಈ ಸಮ್ಮೇಳನದ ಮೂಲಕ ನಾನು ನಮ್ಮ ಎಲ್ಲ ಸಮಾಜದ ಬಾಂಧವರೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೂಲತಃ ನಮ್ಮ ಈ ಉತ್ತರ ಕರ್ನಾಟಕದ ಅಂದರೆ ಕಲಬುರಗಿ ವಿಭಾಗದ ಬ್ರಾಹ್ಮಣರಲ್ಲಿ ಇನ್ನೂ ಒಗ್ಗಟ್ಟು ಅಷ್ಟು ಸಮರ್ಪಕವಾಗಿ ಮೂಡಿ ಬಂದಿಲ್ಲವೇನೋ ಅನ್ನೋಂಥ ಭಾವನೆ ಮೂಡ್ತಾ ಇದೆ. ಮೊನ್ನೆ ಇತ್ತೀಚೆಗೆ ಆದಂಥ ಹವ್ಯಕ ಸಮ್ಮೇಳನ ನೋಡಿದಾಗಲಾಗಲಿ ಅಥವಾ ಶಂಕರ ಮಠದಲ್ಲಿ ನಡೆದಿರ್ತಕ್ಕಂಥ ಯಜುರ್ವೇದಿಯ ಸಮಾರಂಭ ಆಗಲಿ, ಇಂಥವುಗಳನ್ನೆಲ್ಲ ನೋಡಿದಾಗ ನಾವು ಈ ಭಾಗದಲ್ಲಿ ಯಾವಾಗ ಒಂದಾಗ್ತೀವಪ್ಪ ಅನ್ನುವಂಥ ಒಂದು ಅನುಮಾನ ಇದು ಮೂಡೋದು ಸಹಜ. ಅದರ ಪ್ರಕಾರ ನಾನು ಮಾತಾಡದೆ ಆಯಿತು ಅಂತಂದರೆ, ಒಂದು ಒಗ್ಗಟ್ಟಿಗೆ ಇಲ್ಲಿ ಯಾವ ರೀತಿ ಏನು ಮಾಡಿದರೆ ಆಗಬಹುದು ಅನ್ನೋದ್ರ ಬಗ್ಗೆ ವಿಚಾರ ಮಾಡೋದು ಅಷ್ಟೇ ಅಲ್ಲ, ಇವತ್ತಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು ಅಂಟಿರ್ತಕ್ಕಂಥ ಸಾಮಾಜಿಕ ಪಿಡುಗು ಏನು ಅಂತಂದರೆ, ಕಡು ಬಡತನದೊಳಗಿರುವಂಥ ಕನ್ಯಾಪಿತೃಗಳು ಸಹ ಇವತ್ತು ಹೆಚ್ಚಿನ ಆಸೆಗಳನ್ನು ಮಾಡ್ತಾ ಇರೋದು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅನ್ನೋಂಥ ಇದು ಇದು ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕನ್ಯಾ ಅಥವಾ ಹೆಣ್ಣು ಮಕ್ಕಳು ನಮ್ಮ ಸಮಾಜದಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಕಡಿಮೆ ಪ್ರಮಾಣದಲ್ಲಿ ಇರೋದರಿಂದ ಸಾಕಷ್ಟು ಜನ ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಇವತ್ತು ಮದುವೆ ಆಗದೇ ಎಷ್ಟೋ ವರ್ಷಗಳು ಕಳೆದಿರೋದನ್ನು ನಾವು ನೋಡ್ತಾ ಬಂದಿದ್ದೀವಿ. ಇಂಥ ಪಿಡುಗನ್ನು ನಿವಾರಿಸಲು ಸಮಸಮನಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ಬ್ರಾಹ್ಮಣ ಕನ್ಯೆಯರು ಎಲ್ಲಿಯೇ ಇರಲಿ, ಯಾವುದೇ ರೀತಿಯಲ್ಲಿರಲಿ, ಮಾಡ್ಕೊಳ್ಳೋದಕ್ಕೆ ತಯಾರಾಗುವಂಥ ಮನಸ್ಥಿತಿ ನಮ್ಮ ಯುವಕರಲ್ಲೂ ಬರಬೇಕು.